ಭಿನ್ನಾಭಿಪ್ರಾಯಗಳು ಒಬ್ಬೊಬ್ಬರ ನಡುವೆ ಇತ್ತಾ ಅಥವಾ ನಿಮ್ಮ ಅವರ ನಡುವೆ ಇತ್ತಾ? ಆ ಥರದ್ದೇನಿಲ್ಲ?
ಇಲ್ಲ ಇಲ್ಲ, ಭೀಮೆ ಯಾವ ಆ ಥರದ ಒಂದು ಸಹ ಇಲ್ಲ ಸರ್ ನಮ್ಮ ಹತ್ರ.
ಹ್ಮ್ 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 ಪೊಲೀಸ್ನವ್ರು ನಿಮ್ಮನ್ನು ಕರೆದಿದ್ರ ಸರ್ ನಿಮ್ಮ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ?
ಎಲ್ಲ ಒಳ್ಳೆ ರೀತಿಯಿಂದ ಸಹ ಇದ್ದೀವಿ ಇದುವರೆಗೂ. ಹ್ಮ್. ಹಾಂ, ಕರೆದಿದ್ದಾರೆ ಮೊನ್ನೆ. ಹಾಂ, ಎಲ್ಲರನ್ನು ಕರೆದಿದ್ದಾರೆ ಮನೆಯವರಿಂದ.
ಏನೇ ಮನೆಯವ್ರನ್ನ ಎಲ್ಲರೂ ಕೂಡ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ.
ಎಲ್ಲ ತಗೊಂಡಿದ್ದಾರೆ.
ನಿಮ್ಮನ್ನ ಏನೇನು ಕ್ವಶನ್ಸ್ ಕೇಳಿದ್ರು ಸರ್?
ನಮ್ಮನ್ನು ನಾನು ಹೇಳ್ದಲ್ಲ ಸರ್, ಈಗ ಅದನ್ನೇ ಕೇಳಿದವರು ಅಷ್ಟೇ.
ಹ್ಮ್ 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 ಓಕೆ.
ನಿಮಗೆ ಹೇಳ್ದಲ್ಲ.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. sumanth ಅವರ ಸಾವಿನ ಹಿಂದಿನ ನಿಗೂಢತೆಯನ್ನು ಬೆನ್ನತ್ತಿ ಅವರ ಮನೆ ಮುಂಭಾಗದಲ್ಲಿದ್ದೀವಿ. ಇವತ್ತು ಅವ್ರ ಜೊತೆ ಆ ಅವರ ಕುಟುಂಬದ ಬೆಂಗಾವಲಾಗಿ ನಿಂತಿರ್ತಕ್ಕಂಥ, ಜೊತೆಗೆ ಬಹಳಷ್ಟು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದಂಥ ಅವರ ಮಾವ ಲಕ್ಷ್ಮೀ ನಾರಾಯಣ ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ, ಅನೇಕ ವಿಷಯಗಳನ್ನ ಕೇಳೋದಿದೆ. ಸರ್, ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಸಾವು ಈಗಲೂ ಕೂಡ ನಿಗೂಢವಾಗಿ ಉಳಿದಿದೆ. ನಿಮಗೆ ಎಷ್ಟು ಅಚ್ಚರಿ ಅನ್ಸುತ್ತೆ ಈ ತರದ ಒಂದು ಘಟನೆ ನಿಮ್ಮ ಮನೆಯ ಸಮೀಪವೇ ನಡೆದಿರೋದು?
ನನಗೆ ಈ ಥರದ್ದು ನಡೆದು ನಮ್ಮ ಜೀವಮಾನದಲ್ಲಿ ನಾನು ನೋಡಲಿಲ್ಲ. ಮತ್ತು ಇದು ನನಗೆ ಆಶ್ಚರ್ಯ ಅನಿಸಿದೆ ಇದು ನಡೆದದ್ದು ಇದು ಅಂತ.
ಹ್ಮ್ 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 ಹ್ಮ್
ಇದಕ್ಕೆ ಮುಂಚೆ ನನಗೆ ಈ ಥರ ಒಂದು ಎನ್ಕ್ವೈರಿ ಅಂತ ಹೇಳಿದ ಇದು ಫಸ್ಟ್ ನಾನು ಜೀವಮಾನದಲ್ಲಿ ಇಂಥ ಒಂದು ಘಟನೆ ನನ್ನ ಕಣ್ಣು ಮುಂದೆ ನಡೆದು, ಕಣ್ಣು ಮುಂದೆ ಅಂತಲ್ಲ, ತಿಳಿದಿರೋ ವಿಚಾರದಲ್ಲಿ ನಡೆದು ಅಂತ ಯಾವುದು ಇಲ್ಲ ನನ್ನ ಜೀವನದಲ್ಲಿ.
ಹ್ಮ್ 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 ಹ್ಮ್
ಹಾಗೆ
ಎಷ್ಟು ದಿನದಿಂದ ನೀವು ಇವ್ರ ಜೊತೆ ವಾಸವಾಗಿರೋ ಸರ್? ನಿಮ್ಮ ಕುಟುಂಬ ಎಲ್ಲ ಒಗ್ಗಟ್ಟಾಗಿರೋದಾ ಅಥವಾ ಈ ಫ್ಯಾಮಿಲಿಲಿ ಯಾರ್ಯಾರು ಇರ್ತಾರೆ ಸರ್?
ಇವರ ಫ್ಯಾಮಿಲಿಯಲ್ಲಿ ಇಷ್ಟೇ ಜನ ಇರೋದು ಇಲ್ಲಿರೋದು.
ಯಾರ್ಯಾರು ಸರ್? ಒಂದು ಸುಮ ತಂದೆ, ಹಾ, ಅಣ್ಣ,
ಅವರ ತಂದೆ sumanthನ ತಂದೆ, ಅಣ್ಣ, ಮತ್ತು ತಾಯಿ, sumanthನ ತಾಯಿ, ಮತ್ತು ಅವರ ತಂದೆಯ ತಂದೆ ಅಜ್ಜ,
ಓಕೆ, ಹಾ, ಓಕೆ, ಹಾಂ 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 ಓಹ್, ಆ ಅಜ್ಜನೂ ಇಲ್ಲೇ ಇರ್ತಾರೆ.
ಅವರು ಒಟ್ಟಿಗೆ ಇರೋದೆಲ್ಲ ಅಷ್ಟೇ.
ಓಕೆ ಓಕೆ ಓಕೆ. ನೀವು ಅಂದ್ರೆ ಈ ಕುಟುಂಬಕ್ಕೆ ಆಗಾಗ ಬಂದು ಹೋಗ್ತಾ ಇರ್ತೀರಾ ಅಥವಾ?
ಅವ್ರು ಕರೆದಾಗ ಕೆಲಸ ಇದ್ದರೆ ಮಾತ್ರ, ಸುಮ್ಮನೆ ಬರುವುದಿಲ್ಲ.
ಹಾಂ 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 ಓಕೆ.
ಅಡಿ ನಾನು ಅಡಿಗೆ ಕೆಲಸ ಮಾಡೋದು ಜಾಸ್ತಿ.
ಹೌದಾ? ಹಾಂ ಹಾಂ ಹಾಂ.
ಹೌದು ಹೌದು. ಹ್ಞೂ, ನಮ್ಮದು ಕೇರಳದಲ್ಲಿ ಸರ್.
ನಿಮ್ಮ ಕುಟುಂಬ ಇರೋ ಸರ್? ಓ, ಕೇರಳದಲ್ಲಿ.
ಹೌದು.
ಓ, ಅಂದ್ರೆ ಇವ್ರ ತೋಟದಲ್ಲಿ ಏನಾದರೂ ಕೆಲಸ ಇದ್ರೆ ನೀವು ಬಂದು ಹೋಗ್ತಾ ಇರ್ತೀರ.
ಹ್ಞೂ, ಹಾಂ ಹೌದು, ಮೊನ್ನೆ ಅದಕ್ಕೋಸ್ಕರನೇ ಬಂದಿದ್ದು ನಾನು, ಇಲ್ಲ ನಾನು ಬರ್ತಾ ಇರಲಿಲ್ಲ.
ಹಾಂ. ಹ್ಮ್ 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 ಹ್ಮ್.
ಹ್ಞೂ, ಅವ್ರು ಕರೆದ್ರು ಅಂತ ಬಂದೆ, ಸ್ವಲ್ಪ ಕೆಲಸ ಇದೆ ಬಾ.
ಓಕೆ ಓಕೆ. ಹಾಂ ಹಾಂ.
ಒಂದು ಹಟ್ಟಿ, ಅಲ್ಲಿಂದ ಹಟ್ಟಿ ಕಾಣ್ತದೆಯಲ್ಲ, ಹಟ್ಟಿ ಗೊಬ್ಬರ ಎಲ್ಲ ತೆಗೆದು ಫಸ್ಟ್ ದಿವಸ ಆಯಿತು.
ಹ್ಮ್ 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 ಹ್ಮ್
ಮತ್ತೆ ಮಾರನೇ ದಿವಸ ಅದು ಎಲ್ಲ ಆದಮೇಲೆ ಮಾರನೇ ದಿವಸ ಅಲ್ಲಿ ಅವ್ರು ತೆಗ್ದು ಹಾಕಿದ್ರು ಹೂವು ಅಲ್ಲಿ ತೋಟದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸಹ ತೆಗೆದು ನಾವು ಹಾಕಿದ್ದೇವೆ ಆ ಕೆಳಗಿನ ತೋಟಕ್ಕೆ.
ಹ್ಮ್ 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 ಓಕೆ, ಕೆಲಸ ಇದ್ದಾಗೆಲ್ಲ ಬರ್ತಾ ಇರ್ತೀರಿ.
ಬರ್ತಾ ಇತ್ತು ನಾಳೆ
ಅಂದ್ರೆ ನೀವು ಈ ಒಂದು ಘಟನೆ ಆಗೋದಕ್ಕಿಂತ ಮುಂಚೆ ಎಷ್ಟು ದಿನದಿಂದ ಮುಂಚೆ ಬಂದಿದ್ರಿ ಸರ್? ನೀವು ಅಬ್ಸರ್ವ್ ಮಾಡ್ದಂಗೆ ಸುಮಂತನ್ ಬಿಹೇವಿಯರ್ ಹೇಗಿತ್ತು?
ಎರಡು
ಒಳ್ಳೆ ಹುಡುಗನ ಹೇಗೆ ಇತ್ತು? ನೀವು ಅವ್ನ ಸೈಲೆನ್ಸು ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರೋದ್ರ ಬಗ್ಗೆ.
ಅವನು ನನ್ನ ನಾನು ನೋಡಿರೋ ಪಕ್ಕದಲ್ಲಿ ಒಳ್ಳೆ ಹುಡುಗ ಅವನು, ಸೈಲೆಂಟ್ ಹುಡುಗ, ಒಳ್ಳೆ ಕ್ಲೋಸ್ ಆಗಿದೆ ಎಲ್ಲರ ಹತ್ರ, ನಮ್ಮ ಹತ್ರ ಹಾಗೆ ಬಂದರೆ ಒಳ್ಳೆ ರೀತಿ ಮಾತಾಡ್ತಾ ಇದ್ದ.
ಹ್ಮ್ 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 ಹ್ಮ್
ಹಾಂ, ಒಳ್ಳೆ ಕ್ಲೋಸ್ ಆಗಿದೆ ನಮ್ಮ ನನ್ನ ಹತ್ರ ಎಲ್ಲ.
ಹ್ಮ್ ಹ್ಮ್ ಏನ್ ಹಂಚ್ಕೊಳ್ತಿದ್ದ ಸರ್?
ಹ್ಞೂ,
ಏನ್ ತ ಜಾಸ್ತಿ ನಿಮ್ ಜೊತೆ ಡಿಸ್ಕಷನ್ ಮಾಡ್ಬೇಕಾದ್ರೆ?
ಡಿಸ್ಕಸ್ ನನ್ನ ಹತ್ರ ಏನು ಮಾತಾಡಲಿಲ್ಲ ಅವನು.
ಹ್ಮ್
ನಾನು ಬಂದೆ, ನಾನು ಒಂದೊಂದು ಟೈಮಲ್ಲಿ ಬರಾಗ ಅವನು ಅವನ ಸ್ಕೂ ಸ್ಕೂಲ್ನ ಕೆಲಸ ಎಲ್ಲ ಅಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದ.
ಹ್ಮ್
ಅದು ನಾನು ಮತ್ತೆ ಅಲ್ಲಿ ಮಾತಾಡ್ಸಿಲ್ಲ ಅವನಿಗೆ, ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಸ್ಕೂಲ್ ಕೆಲಸ ಅಲ್ಲ, ಬರೀದು ಓದೋದೆಲ್ಲ ಮಾಡ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವನು ಜಾಸ್ತಿ ಮಾತಾಡೋದಕ್ಕೆ ಹೋಗ್ತಾ ಇರಲಿಲ್ಲ ಅವನ್ನ, ಸ್ಕೂಲ್ ಕೆಲಸ ಅಲ್ಲ ಒಂದು.
ಹ್ಮ್ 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 ನಿಮ್ಮನ್ನ ಏನಂತ ಕರೀತಾ ಇದ್ದ ಸರ್?
ಹಾಗೆ ಮಾ ಮಾಮ ಅಂತ ಆಯ್ತದೆ, ಮಾಮ ಅಂತ ಆಯ್ತದೆ.
ಮಾಮ ಅಂತಾನೆ ಕರೀತಾ ಇದ್. ನೀವು ಏನಂತ ಕರೀತಾ ಇದ್ರಿ ಅವ್ರು ಪ್ರೀತಿಯಿಂದ?
ನಾನು ಪ್ರೀತಿ ಸುಮನ್ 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 ಏನು sumanth ಅಷ್ಟೇ ಅಷ್ಟೇ ಕರಿತಿದ್ದೆ.
ನಾ ಸೋಮ ಅಷ್ಟೇ ಅಷ್ಟೇ. ಓಕೆ ಓಕೆ. ಹ್ಮ್ ಹ್ಮ್. Okay okay. ಈ ಘಟನೆ ಆದ ಎಷ್ಟು ದಿನಗಳ ಹಿಂದೆ ನೀವು ಬಂದಿಲ್ಲಿ ಕೆಲಸಕ್ಕೆ ಅಂತ ಬಂದಿದ್ದು?
ನಾನು ಎರಡು ದಿವಸ ಮುಂಚೆ ಬಂದಿದ್ದೆ.
ಎರಡು ದಿವಸದ ಮುಂಚೆ.
ಹೌದು.
ಹ್ಮ್ ಹ್ಮ್. ಈ ಒಂದು ವಾತಾವರಣ ಸರ್, ಅಕ್ಕಪಕ್ಕದ ಮನೆ ಜೊತೆಗೆ ಇಲ್ಲಿನ ವಾತಾವರಣ, ಯಾರೋ ಒಂಥರ ಗೊತ್ತಿಲ್ಲದವ್ರು ಅಪರಿಚಿತರು ಓಡಾಡೋದು, ಆ ಥರದ್ದು ಏನಾದ್ರು ನೀವು ನೋಡಿದ್ದುಂಟಾ ಈ ಭಾಗದಲ್ಲಿ?
ಹಾಂ, ಇಲ್ಲ, ನಾನು ಮುಂಚೆ ಬಂದಾಗಲೂ ಕೇಳಲಿಲ್ಲ, ಮತ್ತೆ ಇದರ ಮುಂಚೆಯೂ ಕೇಳಲಿಲ್ಲ.
ಇದೆ ತೋಟ ಗೀಟ ಎಲ್ಲ? ಹ್ಮ್
ಆ ಥರ ಗಂಟೆ ನಡೆದ ಇವರು ಯಾರು ಇಲ್ಲಿ ಯಾರು ಇಲ್ಲ ಅಂತೆ ಆ ಥರ ಮನುಷ್ಯರೆಲ್ಲ ಹಾಗೆ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹ್ಞೂ ಎಲ್ಲರೂ ಎಲ್ಲರೂ ಒಟ್ಟಿಗೆ ಇದ್ದಾರೆ ಅವರು, ಈ ಊರಿನವರು, ಇಲ್ಲಿ ಅಕ್ಕಪಕ್ಕ ಎಲ್ಲ ಹಾಗೆ.
ಹ್ಮ್ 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 ಹ್ಮ್
ಹೊರಗಡೆ ಸಹ ಹೇಳ್ತಾ ಇದ್ದಾರೆ ಅವರು ಅಂತ ಒಳ್ಳೆ ಮನುಷ್ಯರು, ಇಲ್ಲಿ ಬಂದವರಲ್ಲಿ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಜೊತೆಗೆ ನೀವು ಈ ಕುಟುಂಬವನ್ನು ಸೇರ್ಕೊಂಡ್ಮೇಲೆ ಒಂದು ಎರಡು ದಿನದ ಎರಡು ದಿನ ಆದ ನಂತರ ನೀವು ಮನೆಗೆ ಇಲ್ಲಿ ಬಂದ್ಮೇಲೆ ಎರಡು ದಿನದ ಆದ ನಂತರ ಈ ಘಟನೆ ಆಯ್ತು ಅಂತ ಅನ್ಕೊಂಡ್ರೆ, ನೀವು ಆ, ನೋಡಿದ ಹಾಗೆ ಆ ಒಂದು ಎರಡು ದಿನದಲ್ಲಿ ಏನೆಲ್ಲ ಬದಲಾವಣೆಗಳಾಯ್ತು ಅಥವಾ sumanth ಇದ್ದ ರೀತಿಯ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ, ಮುಂಚೆ ನಮ್ಮ ನಾನು ಬರುವಾಗ ಹೇಗೆ ಇರ್ತಿದ್ನ ಹಾಗೇ ಇರ್ತಾ ಇದ್ದ, ಏನು ಚೇಂಜಸ್ ಕಣ್ಣಿ ಕಾಣಲಿಲ್ಲ, ಏನು ಕಾಣಲಿಲ್ಲ ಚೇಂಜಸ್.
ಹ್ಮ್ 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 ಅವತ್ತು ಅವತ್ತಿನ ದಿನ ರಾತ್ರಿ ನೀವು ಇಲ್ಲೇ ಮನೇಲೆ ಉಳ್ಕೊಂಡಿದ್ರ?
ಹೌದೌದು, ನಾವು ಇಲ್ಲದೆ ಹಾಂ ಹ್ಞೂ
ಹಾ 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 ಹಾ. ಅವತ್ತಿನ ದಿನ ರಾತ್ರಿ ನೀವು ಯಾವ ಕೊಠಡಿಯಲ್ಲಿ ಉಳ್ಕೊಂಡು ತೋರಿಸ್ಬೋದಾ?
ನಾವು ಹೊರಗಡೆ ಕೊಡ ಸರ್.
ತೋರಿಸ್ಬೋದಾ ಹಂಗೆ ಮಾತಾಡ್ತಾ?
ಹಾಂ ಬನ್ನಿ.
ಓಕೆ.
ಹ್ಞೂ
ಹ್ಮ್. ಸ್ನೇಹಿತರು ನೋಡಿ, ಇದು ಅವರ ಮನೆ. ಜೊತೆಗೆ ಆ ಮನೆಯ ಮುಂಭಾಗದಿಂದ ನಾನು ನೇರವಾಗಿ ಅವರ ಮನೆ ಒಳಗೆ ಎಂಟ್ರಿ ಕೊಡ್ತಾ ಇದ್ದೇನೆ. ಜೊತೆಗೆ ಅವ್ರ ಮಾವನ ಜೊತೆ ಎರಡು ದಿನದ ಮುಂಚೆ ಈ ಮನೆಗೆ ಬಂದಿದ್ರು ಅವರು, ಕೆಲಸಗಳಿದ್ದಾಗ ಬರ್ತಾರೆ. ಜೊತೆಗೆ ಅವರ ತಾತ ಅಜ್ಜ ಇವರು ಇದೇ ಮನೇಲಿ ಇರೋರು. ಒಂದು ನಾನು ನಿಮಗೆ ಹೇಳಲೇಬೇಕು, sumanth ಅವರ ತಂದೆ ತಾಯಿ ಮತ್ತೆ sumanthನ ಅಣ್ಣ ಮತ್ತೆ ತಂಗಿ, ಜೊತೆಗೆ ಈ ಅಜ್ಜ, ಇವರು ಕೂಡ ಇದೇ ಮನೆಯಲ್ಲಿ ಒಬ್ಬ ಸದಸ್ಯರು. ಆದ್ರೆ ಆಗಾಗ ಏನಾದರೂ ಅಡಿಕೆ ಕೆಲಸಗಳಿದ್ದಾಗ ಮಾತ್ರ ಅವ್ರ ಮಾವನವ್ರು ಬರ್ತಾ ಇರ್ತಾರೆ, ಲಕ್ಷ್ಮೀ ನಾರಾಯಣ್ ಅಂತ. ನಿಮಗೆ ಈ ಕಬೋರ್ಡಲ್ಲಿ ಆತನ ಕೆಲವೊಂದು ಚದುರಂಗ ಸ್ಪರ್ಧೆ ಪ್ರಥಮ ಬಂದಿರತಕ್ಕಂಥದ್ದು, ಆಲ್ಮೋಸ್ಟ್ ಟ್ಯಾಲೆಂಟೆಡ್ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಚೆಸ್ ಇರ್ಬೋದು, ಅನೇಕ ಕಾರ್ಯಕ್ರಮಗಳಿರ್ಬೋದು, ಆಶುಭಾಷಣ, ಪಿಕ್ ಅಂಡ್ ಸ್ಪೀಚು, ಆಶುಭಾಷಣ ಮೀನ್ಸ್ ಪಿಕ್ ಅಂಡ್ ಸ್ಪೀಚು, ಪ್ರಬಂಧ ಸ್ಪರ್ಧೆ, ಅನೇಕ ಪ್ರಶಸ್ತಿಗಳು ಕೂಡ ಎಲ್ಲದರಲ್ಲೂ ಕೂಡ. ಇನ್ನು ಈವನ್ ನಾನು ಸೈನ್ಸ್ ಬಗ್ಗೆ ಹೇಳ್ತಾ ಇದ್ದೆ ಸರ್. ಜೊತೆಗೆ ಅವತ್ತಿನ ದಿನ ರಾತ್ರಿ ನೀವು ಮಲಗೋದು ಎಲ್ಲಿ ಸರ್?
ಹೌದು, ಅವತ್ತು ನಾನು ಬಂದಾಗ ಜಾಸ್ತಿ ಇಲ್ಲೇ ಮಲಗೋದು, ಹೊರಗಡೆ ನೋಡಿ.
ಇಲ್ಲಿ ಇಲ್ಲಿ ಮಲಗ್ತಿದ್ರಿ?
ಹೌದು ಹೌದು, ಇಲ್ಲೇ.
Okay okay.
ಅವರು ಮತ್ತೆ ಅಣ್ಣ, ತಮ್ಮ ಅಣ್ಣ ಅಲ್ಲಿ ಮಲಗೋದು ಒಳಗೆ, ಇಬ್ಬರು ಒಟ್ಟಿಗೆ.
ಅಂದ್ರೆ sumanth ಮತ್ತೆ ಅವರ ಅಣ್ಣ ಮಲಗೋದು ಈ ಕೊಠಡಿ ಅಲ್ಲ ಇಲ್ಲಿ?
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲೇ ನೋಡಿ, ಇಲ್ಲೇ.
Okay okay. ಇಲ್ಲ ಅವ್ರು ಬೆಡ್ ಮೇಲೆ ಮಲಗ್ತೀವಿ ಅಂತ ಹೇಳ್ತಾ ಇದ್ರು.
ಇಲ್ಲಿ ಬೆಡ್ ಅಂತ ನೆಲಕ್ಕೆ ಹಾಕಿಸೋ ಬೆಡ್. ಹಾಂ, ಆ ಥರ ಬೆಡ್.
ಓಹೋ, ಆ ಥರ. ಓಕೆ ಓಕೆ. ಹಾಂ ಹಾಂ.
ಹ್ಞೂ
ಗೋ ಗೋಡೆ ಪಕ್ಕದಲ್ಲಿ ಇಬ್ರು ಗುದ್ದಾಡ್ತಾ ಇದ್ರು ಅಂತ ಏನೋ ಕಿತ್ತಾಡ್ತಾ ಇದ್ರು ಅಂತ.
ಹ್ಞೂ ಹ್ಞೂ
ಓಕೆ. ಅಣ್ಣ ತಮ್ಮ ಅಲ್ಲಿ ಮಲಗಿ ಅಲ್ಲಿಂದ ಎದ್ದು ಹೀಗೆ ಹೋಗ್ತಾರೆ ಅವರು.
ಹ್ಞೂ ಹಾಂ, ನಾವು ಇಲ್ಲಿ ಮಲಗಿದ್ದು.
ಓಕೆ. ನೀವು ನೀವು ಇಲ್ಲಿ ಮಲಗೋದಾ?
ಹೌದೌದು,
ಓಕೆ ಓಕೆ. ಪ್ರತಿದಿನ ಇಲ್ಲೇ ನೀವು ನೀವು ಬ ಬಂದಾಗ ಮಾತ್ರ ಇಲ್ಲಿ.
ನಾವು ಬಂದಾಗ ಮಾತ್ರ. ಹಾಂ, ಇಲ್ಲೇ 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 ನಾವು ಮಲಗೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ಅದಾದ್ಮೇಲೆ sumanth ಎದ್ದು ಹೋಗಿದ್ದು ನೀವು ಗಮನಿಸಿದ್ದು ಯಾವಾಗ?
ಎದ್ದೋದು ನಮಗೆ ಗೊತ್ತೇ ಇಲ್ಲ.
ಹೌದಾ?
ಹಾಂ, ಗೊತ್ತಿಲ್ಲ ನಮಗೆ. ಯಾ ಮನೆಯವ್ರಿಗೆ ಸಹ ಅವನು ಮುಂಚೆನೇ ಹೇಳ್ತಾ ಇದ್ದಂತೆ, ನಿಮಗೆ ಡಿಸ್ಟರ್ಬ್ ಮಾಡಲ್ಲ ಅಮ್ಮ ನನ್ನ ಅಪ್ಪ ಅಮ್ಮನಿಗೆ.
ಹ್ಮ್ ಹ್ಮ್
ಅವನಷ್ಟಿಗೆ ಹೋಗ್ತಾ ಇದ್ದಂತೆ, ಮತ್ತು ನಾನು ನೋಡಲಿಲ್ಲ ಹೋಗೋದು.
ಹ್ಮ್ ಹ್ಮ್
ಮೊನ್ನೆ ನಾನು ಬಂದಾಗ ಮಾತ್ರ ಫಸ್ಟ್ ಅವತ್ತು ಗೊತ್ತಿಲ್ಲ ನಮಗೆ ಹೋದ್ದು, ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಓಕೆ, ಐದು ಗಂಟೆಗೆ ಎದ್ದು ಎಲ್ಲಿ ಯಾ- ಯಾವ ಭಾಗದಿಂದ?
ಹಾಗೆ
ಈ ಈ ಬಾಗಿಲಿಂದ ಹೋಗೋದಾ?
ಈ ಭಾಗದಿಂದ ಹೀಗೆ ಹೋದ. ಹೌದೌದು, ಇಲ್ಲಿ ಸ್ನಾನ ಮಾಡಿ ಅದು ಸಹ ಅಲ್ಲಿ.
ಓಕೆ. ನಿಮ್ಮ ಕಾಲ್ ಗೀಲ್ ಏನಾದರೂ ಇಟ್ಕೋತಾ ಆ ಥರದ್ದು ಏನಿಲ್ಲಲ್ಲ? ಆ ಕಡೆ ನೀವು ಮಲಗೋದು, ದಾರಿಲಿ ಏನಾದರೂ ಹೋಗ್ಬೇಕಾದ್ರೆ ನೀವು ಅಡ್ಡ ಏನಿರೋದಿಲ್ಲ, ಆ ಕಡೆ ಭಾಗದಲ್ಲಿ ಮಲಗೋದು.
ಹೌದೌದು. ಅಲ್ಲ, ನಾನೇ ಅಪ್ಪ ಅಪ್ಪ ಈಚೆ ಮಲಗೋದು, ನಾನು ಆಚೆ ಆಚೆ ಮಲಗ್ತೀನಿ ಆ ಸೈಡು.
ಹ್ಮ್. ಓ, ಅಜ್ಜ ಮತ್ತೆ ನೀವಿಬ್ರು.
ಅಲ್ಲ, ಅವರ ಅಪ್ಪ, ಸುಮಂತನ ಅಪ್ಪ ಈಚೆ.
ಹಾಂ ಹಾಂ, ಸುಮಂತನ ಅಪ್ಪಾಜಿ ಈ ಕಡೆ ಮಲಗ್ತಾರಾ?
ಹೌದು, ಅವನು ಇಷ್ಟ ಅದು ಇದರ ಅರ್ಧ ಇಷ್ಟು ಮಲಗ್ತಾರೆ ಅರ್ಧಕ್ಕೆ.
ಹ್ಮ್. ಅವತ್ತಿನ ದಿನನೂ sumanth ಅವ್ರ ಅಪ್ಪಾಜಿ ಇಲ್ಲೇ ಮಲಗಿದ್ರ?
ಹೌದೌದು, ನಾವು ಬಂದ ಬಂದ ನಾನು ಇಲ್ಲಿ ಬಂದಾಗ ನಾವು ಇಲ್ಲೇ ಹೊರಗಡೆನೆ ಮಲಗೋದು ಜಾಸ್ತಿ.
ಹ್ಮ್. ಹೌದಾ?
ಹಾಂ
ಹಾಂ ಹಾಂ, ಓಕೆ ಓಕೆ ಓಕೆ. ಅದಾದ್ಮೇಲೆ sumanth ಇಲ್ಲಿಂದ ಬಾಗಿಲನ್ನು ತೆಗೆದು ಹೊರ ಹೋಗೋದು.
ಹಾಂ, ಈ ಬಾಗಿಲು ಹೋ ಹೋದಂತೆ ಮತ್ತೆ ನಾವು ನೋಡಲಿಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಇಲ್ಲಿಂದ ಹೋಗಿರೋದು ಅಂದ್ರೆ ಮುಂಭಾಗದಿಂದ ಹೋಗೇ ಇಲ್ಲ.
ಹೌದಂತೆ, ಮೊದಲು ಹೋಗೋಣ ಅಂತ ಹೇಳ್ತಾರೆ, ನಾನು ನೋಡ್ಲಿಲ್ಲ ಅಲ್ಲ.
ಓಕೆ ಓಕೆ ಓಕೆ.
ಮುಂಚೆನೆ ಹೇಳ್ತಾರೆ ಅಂತ, ಅಂದ್ರೆ ಆ ಡೋರ್ ತೆಗೆಯುವಾಗ ಅವರು ಅಜ್ಜ ಮಲಗಿರ್ತಾರೆ, ಅದು ಸೌಂಡ್ ಆಗ್ತದೆ ಅಂತೆ.
ಹ್ಮ್ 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 ಹ್ಮ್
ಆಗ ಸೌಂಡ್ ಆದ್ರೆ ಅವರು ಎಚ್ಚರ ಆಗ್ತಾರೆ ಅಂತ ಹೇಳಿ ಅವ್ರಿಗೆ ಸಹ ಅವರಿಗೆ ಸಹ ತೊಂದರೆ ಬೇಡ ಅಂತ ಹೇಳಿ
ಹ್ಮ್ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ.
ಬಾರ್ದು ಅಂತ ಹೇಳಿ ಹಿಂದಿನಿಂದ ಬಾಗಿಲು ಹೋಗ್ತಾ ಇದ್ದ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ, ಅದಾದ್ಮೇಲೆ ನೀವು ಅಲ್ಲಿ ಮಲಗಿದ್ರಿ. ಆಕ್ಚುಲಿ ನಿಮಗೆ ಆ ಥರದವನು ಈ ಡೋರನ್ನು ತೆಗಿಯೋದು ಆ ಥರ ಸದ್ದು ಏನೂ ಆಗ್ಲೇ ಇಲ್ಲ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಹಾಂ, ಮುಂಚೆನೇ ಹೇಳ್ತಾ ಇದ್ದಲ್ಲ ಯಾರಿಗೂ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್.
ಹಾಗೆ ಅವನು ನನಗೆ ತೆಗಿತಾನೆ ಗೊತ್ತಿಲ್ಲ.
ಬಂದು ಹೋಗ್ತಾ ಇದನ್ನ ಲಾಕ್ ಮಾಡ್ಕೊಂಡು ಹೋಗಿರೋದಾ?
ಲಾಕ್ ಮಾಡಲ್ಲ ಅಂತೆ ಅವನು, ಲಾಕ್ ಹೊರಗಿಂದ ಮಾಡ್ತಾನಂತೆ, ಹೊರಗಿಂದ ಹೊರಗಿಂದ ಲಾಕ್ ಇದೆಯಲ್ಲ.
ಹಾ. ಹ್ಮ್. ಅಲ್ಲ, ಮಾಡಿದ್ನಾ ಅಂತ ಕೇಳ್ತಾ ಇರೋದು ನಾನು ಬೆಳಗ್ಗೆ.
ಇನ್ನು ಮೊನ್ನೆ ಮೊನ್ನೆ ನಾನು ನೋಡ್ಲಿಲ್ಲ ಅಲ್ಲ, ನಮಗೆ ಎಚ್ಚರ ಇಲ್ಲ ಹಾಗೆ.
ಹೌದಾ? ಹಾ ಹಾ ಹಾ. ಅಲ್ಲ, ಇಷ್ಟೆಲ್ಲ ಘಟನೆ ಆದ್ಮೇಲೆ ನೀವು ಅಬ್ಸರ್ವ್ ಮಾಡ್ಲಿಲ್ಲ ಇದನ್ನ?
ಇಲ್ಲ, ಅದೇ ಮುಂಚೆ ತಾಯಿ ಇದ್ರಲ್ಲ ಒಂದು, ಅವು ಫಸ್ಟ್ ತಾಯಿ ಹೇಳುದು
ಹಾ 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 ಹಾ. ಹಾ ಹಾ.
ಹಾಗೆ.
ಹೌದಾ?
ಹ್ಮ್
ಓಕೆ ಓಕೆ. ಓ, ಅದಾದ್ಮೇಲೆ ಲಾಕ್ ಮಾಡಿದ್ನಂತೆ ಅಂತ ಅವ್ರು ಹೇಳಿರೋದು. ಓಕೆ ಓಕೆ ಸರಿ.
ಹ್ಮ್
ಅದಾದ್ಮೇಲೆ ನಾಯಿ ಬೊಗಳೋದ್ರ ಜೊತೆಗೆ ಇಲ್ಲಿ ಮನೆ ನಾಯಿ ಎಲ್ಲಿ ಮಲಗಿತ್ತು ಸರ್ ಆಕ್ಚುಲಿ?
ಮೊನ್ನೆ ನಾವು ನೋಡ್ಲಿಲ್ಲಲ್ಲ, ಎಲ್ಲಿ ಮಲಗ್ ನಮಗೆ ಗೊತ್ತಿಲ್ಲ.
ಹಾ, ಅದು ಗೊತ್ತಿಲ್ಲ.
ನಾಯಿ ನಾವು ನಾಯಿ ಎಲ್ಲೆಲ್ಲ ಇರ್ತದಲ್ಲ.
ಅಲ್ಲ ಅಲ್ಲ, ಓಕೆ ಓಕೆ.
ಹಾಂ ಹಾಂ,
ಅಲ್ಲ, ಜೊತೆಗೆ ಈ ಭಾಗದಲ್ಲಿ ಇಲ್ಲೆಲ್ಲಿ ಇರಲಿಲ್ಲ ಅಂತ.
ಇಲ್ಲ ಇಲ್ಲ, ಹ್ಮ್
ಅಟ್ಲೀಸ್ಟ್ ಏನಾದ್ರು ಆ ಥರದ ಘಟನೆ ನೋಡಿದ್ರೆ ಅದು ತುಂಬಾ ದೂರದಲ್ಲೇ ಏನಾದ್ರು ಸಣ್ಣ ಸೌಂಡ್ ಆದ್ರೂ ಬೊಗಳು ಬಿಡುತ್ತೆ ಸರ್. ಅದಕ್ಕೆ ನಾಯಿ ಇಲ್ಲಿ ಏನಾದ್ರು ಇದ್ರೆ ಬೊಗಳ್ತಿತ್ತಲ್ವಾ ಅಂತ ಒಂದು ಸಂಶಯದಲ್ಲಿ ಕೇಳ್ತಾ ಇರೋದು ನಾನು.
ಆ ರಾತ್ರಿ ನಮಗೆ ಕೇಳಲಿಲ್ಲ, ಇಲ್ಲಿ ಹತ್ರ ಬಳ ಬಗಳದೆಲ್ಲೂ ಕೇಳಲಿಲ್ಲ ನಮಗೆ.
ಹ್ಮ್. ಪಕ್ಕದ ಮನೇಲೆಲ್ಲೋ ಜೋರಾಗಿ ನಾಯಿ ಬೊಗಳ್ತಾ ಇತ್ತು ಅನ್ನೋ ಒಂದು ಸಂಶಯವನ್ನು ವ್ಯಕ್ತಪಡಿಸಿದ್ರು ಸರ್ ಬಹಳಷ್ಟು ಜನ.
ಹಾಂ ಹಾಂ
ಅದಕ್ಕೆ ಕೇಳಿದೆ ನಾನು. ಅಂದ್ರೆ ಈ ಪಕ್ಕದ ಮನೆಯ ಒಬ್ರು ನೈಬರ್ನ ಕೇಳಿದಾಗ ಅವ್ರು ಹೇಳ್ತಾ ಇದ್ರು ನಾಯಿ ತುಂಬಾ ಬೊಗಳ್ತಾ ಇತ್ತು ಅಂತ.
ಹಾಂ,
ಅದನ್ನು ನೀ ಮನೆಯವ್ರ ಗಮನಕ್ಕೆಲ್ಲೂ ಬರ್ಲೇ ಇಲ್ವಾ ಅಂತ ನಾನು ಕೇಳಿದೆ.
ಅದು ಈಚೆ ಈ ನಾಯಿ ಈಚೆ ಕಡೆ ಮಗಳು, ಅದು ಅವರು ಹೇಳ್ತಾ ಇದ್ದಾರೆ, ಅವ್ರು ಹೇಳುವ ಪ್ರಕಾರ ಆಚೆ ಅದು ಅವರ ಮನೆಯಿಂದ ಆಚೆ ಆಚೆ ಅಂತ ಆ ಸೈಡು ಅಲ್ಲಿ ಬಳ ನಾಯಿ ಬೊಗಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ನಮಗೆ ಸಹ ಕೇಳಲಿಲ್ಲ ಅದು.
ಬಟ್ ಇದು ಈ ನಾಯಿ ಸರ್, ಇದು ಮನೆ ನಾಯಿನಾ?
ಹೌದು, ಇದು ಮನೆ ನಾಯಿ
ಅದು ಸಹಜವಾಗಿ ಇಲ್ಲೇ ಇರುತ್ತಾ ಅಥವಾ ಇದು ಹಾಗೆ ಹೊರಗೆ ಎಲ್ಲರೂ ಓಡಾಡ್ತಾರ?
ಇಲ್ಲೇ ಇರ್ತದೆ ಜಾಸ್ತಿ ಇದು.
ಓಹೋ ಹೋ ಹಾಗಾಗಿ ನಾಯಿಗಳಿಗೆ ಆ ಥರದ್ದು ಯಾವುದೋ ಒಂದು ಸಂಶಯ ಅಥವಾ ಡೌಟ್ ಏನೂ ಬಂದಿಲ್ಲ ಮೇ ಬಿ.
ಬಂದಿಲ್ಲ ಅನ್ಸ್ತದೆ ಅನಿಸ್ತಾ ಇದೆ, ಮತ್ತೆ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ ಸರ್.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಸರ್ ಜೊತೆಗೆ ನೋಡಿ ಸರ್, ಒಂದೇ ಒಂದು ಕುಟುಂಬ, ಈ ಕುಟುಂಬದಲ್ಲೇ ಆಗಿರ್ತಕ್ಕಂಥ ಒಂದು ಘಟನೆ, ಯಾರ ಮೇಲೆ ಸಂಶಯ ಪಡೋದು, ಯಾರ ಮೇಲೆ ಸಂಶಯ ಪಡಬಾರ್ದು, ಈ ಥರದ ಅನೇಕ ಗೊಂದಲಗಳಿದೆ.
ಹಾಗೆ ಹಾಂ
ಎಲ್ಲ ಒಂದ್ ಕಡೆ ಮನೆಯವರೇ ಹಿಂಗೆ ಮಾಡಿರ್ಬೋದಾ, ಅಥವಾ ಇನ್ಯಾರು ಹೊರಗಿನವ್ರು ಬಂದು ಮಾಡಿರ್ಬೋದಾ, ಅಥವಾ ಅವ್ರ ಮಾವನ, ಅಪ್ಪಾಜಿನ, ಅಜ್ಜನ, ಈ ಥರದ ಅನೇಕ ಗೊಂದಲಗಳು ಕಮೆಂಟ್ಸ್ಗಳು ಬಂದ ನಿಮಗೆ ಎಷ್ಟು ಬೇಜಾರಾಗುತ್ತೆ ಸರ್?
ಹೌದೌದು ಹಾಂ, ತುಂಬ ಅದು ಕಮೆಂಟ್ ಅವರು ಆ ಥರ ಕೊಡಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ಒಂದು ಮನೆಗೆ ಬಂದು ಅವರನ್ನು ವಿಚಾರಿಸಿ ಕೊಡಬೇಕೇ ವಿನಃ ಸುಮ್ಮ ಸುಮ್ಮನೆ ಕಮೆಂಟ್ ಕೊಡೋದು ಅದು ನನಗೆ ತಪ್ಪು ಅನಿಸ್ತದೆ ಯಾಕೋ.
ಹ್ಮ್ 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 ಪೊಲೀಸ್ನವ್ರು ಏನಾದ್ರು ನಿಮ್ಮನ್ನು ಸಸ್ಪೆಕ್ಟ್ ಆಗಿ ನೋಡೋ ರೀತಿಯಾಗಿ ಏನಾದ್ರು ಮಾಡಿದ್ರ ಸರ್?
ಯಾರ ಮೇಲೆ ಕೊಡಬಾರ್ದು ಅದು ಆ ಥರ. ಹಾಗೆ
ಇವರು ನಿಮ್ ನಿಮ್ಮ ಆ್ಯಂಗಲಲ್ಲೂ ಕೂಡ ಆ ಥರದ್ದು ಏನಾದ್ರು ತನಿಖೆ ನಡೆಸ್ತಾ ಇದ್ದಾರಾ?
ಇಲ್ಲ ಇಲ್ಲ, ಅವರು ಒಳ್ಳೆ ರೀತಿಯಿಂದ ಸಹ ತನಿಖೆ ನಡೆಸಿದ್ದಾರೆ.
ನಿಮ್ಮನ್ನು ಸಂಶಯ ಹ್ಮ್ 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 ನಿಮ್ಮನ್ನೇನೋ ಕ್ರಾಸ್ ಕ್ವಶನ್ ಮಾಡೋದು ಆ ಥರದ್ದು ಏನಾರ ಕೇಳಿದ್ರ?
ಈಗಲೂ ಸಹ ಬರ್ತಾ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡ್ತಾ ಕೊಡ್ತಾ ಇದ್ದಾರೆ ಅವರು. ಇಲ್ಲ ಇಲ್ಲ ಇಲ್ಲ.
ಯಾಕೆ ಸರ್? ಯಾಕೆಂದ್ರೆ ನೀವು ಆಗ್ತಾನೆ ಎರಡು ದಿನದ ಹಿಂದೆ ಬಂದಿದ್ರಿ ಅಂತ ಆ ಸಸ್ಪೆಕ್ಟ್ ಆಕ್ಚುಲಿ ಆ ಆ್ಯಂಗಲಲ್ಲಿ ಒಂದು ಸ್ವಲ್ಪ ಅನುಮಾನಗಳು ದಟ್ಟವ ಅವ್ರು ಯೋಚನೆ ಮಾಡೋ ರೀತಿ ಹಂಗಾಗಿರ್ಬೋದು.
ಹೌದೌದು ಹೌದು
ಮೇ ಬಿ ಅವ್ರು ನಿಮ್ಮನ್ನ ಆ ದೃಷ್ಟಿಯಲ್ಲಿ ಏನಾದ್ರು ನೋಡಿದ್ರ ಸಂಗತಿಗಳು ಕಾಣಿಸ್ತದೆ ಸರ್.
ಹೌದೌದು. ಇಲ್ಲ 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 ಇಲ್ಲ, ನನಗೇನು ಒಳ್ಳೆ ರೀತಿಯಲ್ಲಿ ಅವರು ವಿಚಾರಿಸಿದ್ದಾರೆ ನಮ್ಮನ್ನು ಕೂಡ, ಒಳ್ಳೆ ರೀತಿಯ ಸಹಕಾರ ಕೊಟ್ಟಿದ್ದಾರೆ, ನಾವು ಸಹ ಕೊಡ್ತಾ ಇದ್ದೇವೆ ಅವರಿಗೆ.
ಹ್ಮ್ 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 ನಿಮ್ಮ ಈ
ಹಾಗೆ ಅವರಿಗೆ ನಾವು ಅವರು ನಮಗಂತೂ ತೊಂದರೆ ಅಂತೂ ಯಾರು ಕೊಡಲಿಲ್ಲ ಇಲ್ಲಿಗೆ ಬಂದು. ಹಾಂ ಅಷ್ಟೇ, ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ದಾರೆ ಪೊಲೀಸರು ಸಹ.
ಹ್ಮ್ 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 ಕುಟುಂಬದವ್ರ ಜೊತೆ ನಿಮ್ಮ ವಿಶ್ವಾಸ ಹೇಗಿದೆ ಸರ್?
ಹ್ಞೂ
ಬಾಂಧವ್ಯ, ಪ್ರೀತಿ ಆ, sumanth ಅವ್ರ ಕುಟುಂಬದ ಮೇಲೆ?
ಯಾರ ಕುಟುಂಬ? ಇವರ ಕುಟುಂಬ, ಇವರ ಕುಟುಂಬ ಒಳ್ಳೆಯ ಕುಟುಂಬ ಸರ್.
ಹ್ಮ್ ಹ್ಮ್
ಯಾರು ಏನು ಇಷ್ಟವರೆಗೂ ನನಗೆ ಗೊತ್ತಿರೋ ಮಟ್ಟಿಗೆ ಯಾರು ಒಂದು ಇದು ಸಹ ಇಲ್ಲ.
ಹ್ಮ್ ಹ್ಮ್
ಹೌದು, ಒಳ್ಳೆ ರೀತಿ ಎಲ್ಲ ಕುಟುಂಬ ಎಲ್ಲ ಒಳ್ಳೇದೇ ಅವರು. ಹ್ಞೂ
ಹ್ಮ್ ಹ್ಮ್ ಆಸ್ತಿ ವೆಜ್ಜ ಆಗಿರ್ಬೋದು, ಈ ಥರದ್ದೆಲ್ಲ ಚರ್ಚೆಗಳಾಗ್ತಾ ಇರೋದ್ರಿಂದ ಕೇಳ್ತಾ ಇರೋದೇನೆ ಆಸ್ತಿ ಸಂಬಂಧವಾಗಿ.
ಹಾಂ
ಆ ಥರದ ಸಂ ಏನಾದ್ರು ಭಿನ್ನಾಭಿಪ್ರಾಯಗಳು ಒಬ್ಬೊಬ್ಬರ ನಡುವೆ ಇತ್ತಾ ಅಥವಾ ನಿಮ್ಮ ಅವರ ನಡುವೆ ಇತ್ತಾ? ಆ ಥರದ್ದೇನಿಲ್ಲ?
ಇಲ್ಲ ಇಲ್ಲ, ಭೀಮೆ ಯಾವ ಆ ಥರದ ಒಂದು ಸಹ ಇಲ್ಲ ಸರ್ ನಮ್ಮ ಹತ್ರ.
ಹ್ಮ್ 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 ಪೊಲೀಸ್ನವ್ರು ನಿಮ್ಮನ್ನು ಕರೆದಿದ್ರ ಸರ್ ನಿಮ್ಮನ್ನ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ?
ಎಲ್ಲ ಒಳ್ಳೆ ರೀತಿಯಿಂದ ಸಹ ಇದ್ದೀವಿ ಇದುವರೆಗೂ. ಹ್ಞೂ ಹಾಂ, ಕರೆದಿದ್ದಾರೆ ಮೊನ್ನೆ. ಹಾಂ, ಎಲ್ಲರನ್ನು ಕರೆದಿದ್ದಾರೆ ಮನೆಯವರಿಂದ,
ಏನೇ ಮನೆಯವ್ರನ್ನ ಎಲ್ಲರೂ ಕೂಡ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ.
ಎಲ್ಲ ತಗೊಂಡಿದ್ದಾರೆ.
ನಿಮ್ಮನ್ನ ಏನೇನು ಕ್ವಶನ್ಸ್ ಕೇಳಿದ್ರು ಸರ್?
ನಮ್ಮನ್ನು ನಾನು ಹೇಳ್ದಲ್ಲ ಸರ್, ಈಗ ಅದನ್ನೇ ಕೇಳಿದವರು ಅಷ್ಟೇ.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ನಿಮಗೆ ಹೇಳ್ದಲ್ಲ ಈಗ ಮುಂಚೆ ಹೇಳಿದೆ ಅಲ್ಲ, ಅದನ್ನೇ ಕೇಳಿದ್ದಾರೆ ಅವರು, ಒಳ್ಳೆ ರೀತಿಯಲ್ಲಿ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಏನು ತೊಂದರೆ ಸಹ ಕೊಟ್ಟಿಲ್ಲ ಅಲ್ಲಿ ಅದು ಸಹ ಒಳ್ಳೆ ರೀತಿ. ಈ ನಮಗೇನ ಈ ಊರಿನ ಬಗ್ಗೆ ಈ ಊರಿನ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿಲ್ಲ, ಯಾರಂತ ಹೇಳಿ ನಾನು.
ಹ್ಮ್ ಹ್ಮ್
ಹಾಂ, ಒಂದು ಊರಿನ ಅದೇ ಊರಿನಲ್ಲಿ ಇದ್ದವನು ಹೇಳ್ಬೋದು, ನಾನು ಹೊರಗಡೆಯಿಂದ ಬಂದು ಯಾರಿಲ್ಲ ಅಂತ ಅನುಮಾನ ಪಡಲಿ ನಾನು.
ಹ್ಮ್ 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 ಸಹಜ ಅನುಮಾನ ಅನ್ನೋದ್ಕಿಂತ ಈ ಘಟನೆ ನೋಡಿದಾಗ, ಓವರ್ ಆಲ್ ನೋಡಿದಾಗ ಏನಾಗಿರ್ಬೋದು ಅನ್ನೋ ಒಂದು ಪ್ರೆಡಿಕ್ಟ್ ಮಾಡ್ಬೋದಲ್ಲ ಅಂತ, ಒಂದು ಊಹೆ ಮಾಡ್ಬೋದಲ್ಲ ಏನಾಗಿರ್ಬೋದು ಅವತ್ತು ಅಂತ.
ಹಾಗೆ
ಯಾ- ಅಕ್ಕಪಕ್ಕದವ್ರು ಮಾಡಿರ್ಬೋದಾ, ಅಥವಾ ಕ್ಲಾಸ್ಮೇಟ್ಸ್ಗಳು ಮಾಡಿರ್ಬೋದಾ, ಅಥವಾ ಹೊರಗಿಂದ ಅಡಿಕೆ ಕದಿಯೋಕೆ ಬಂದಿರೋರು ಮಾಡಿರ್ಬೋದಾ? ಅಡಿಕೆ ಚೇಣಿ ಏನಾರು ಇತ್ತಾ ಸರ್ ಇಲ್ಲಿ ನಿಮ್ದು? ಅಡಿಕೆ ಅಡಿಕೆ ಕದಿಯೋಕೆ ಬಂದಿರೋರು ಏನಾರು ಮಾಡಿರ್ಬೋದಾ ಅನ್ನೋದಕ್ಕೆ ಚಾನ್ಸಸ್ ಇದೆಯಾ ಅಂತ ಕೇಳ್ತಾರ ನಾನು.
ಎಲ್ಲಿ ಅದನ್ನು ಏನಂತ ಹೇಳೋಕ್ಕಾಗೋದಿಲ್ಲ ಅಲ್ಲ ಸರ್.
ಹ್ಮ್ ಅಲ್ಲ, ಏನ್ ಆಗಿರ್ಬೋದು ಒಂದು ಒಂದು ಅನುಮಾನ ಸರ್, ಒಂದು ಸಂಶಯ ಏನು ವ್ಯಕ್ತಪಡಿಸ್ಬೋದು ನೀವು? ಒಂದು ಘಟನೆ ಈಗ ಆದಾಗ ತೆಗೆದುಕೊಂಡು ಅವನು ಬಾವಿಲಿ ಎಸೆಯೋದಕ್ಕೆ ನೋಡಿ ಯಾರು ಶತ್ರುಗಳಿಲ್ಲ ಅಂತೀರಾ, ಏನೂ ಇಲ್ಲ ಅಂತೀರಾ, ಏನ್ ಆಗಿರೋ ಚಾನ್ಸಸ್ ಇರಬಹುದು ಅಂತ ನಾನು ಒಂದು ಮನೆಯಲ್ಲಿ ಇದ್- ನೀವೆಲ್ಲರೂ ಇರೋದ್ರಿಂದ ಕೇಳ್ತಾ ಇರೋ ಸರ್.
ಹಾಂ, ಅದು ನಾನು ನೋಡದೆ ಹೇಳ್ಬೋದು ಸರ್, ನೋಡೋದ್ರಿಂದ ಏನು ಅಂತ ಹೇಳಿ ಹೇಳಿ.
ಹ್ಮ್
ಹಾಂ, ಇವ್ರನ್ನ ಬಗ್ಗೆ ನನಗೆ ಹೌದು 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 ಹಾಂ,
ಹ್ಮ್ ಹ್ಮ್ ಅಲ್ಲ, ನೀವು ಹೇಳಿದ್ದೇ ಜಡ್ಜ್ಮೆಂಟ್ ಅಂತ ಅಲ್ಲ, ನೀವು ಹೇಳಿದ್ದೇ ಫೈನಲ್ ಸ್ಟೇಟ್ಮೆಂಟ್ ಅಂತನೂ ಅಲ್ಲ, ಒಂದು ಊಹೆ ಸರ್, ಏನು ಮಾಡ್ಬೋದು ಅಂತ ಕೇಳ್ತಾ ಇದ್ದೆ.
ಅದಂತ ಏನು ಅಂತ ಹೇಳೋಕ್ಕಾಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಞೂ ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ, ಮತ್ತೆ ಇನ್ನೂ ಏನಂತ ಹೇಳಿ ಅಷ್ಟೇ.
ಹ್ಮ್ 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 ಓಕೆ.
ಇವ್ರನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಷ್ಟು.
ನಿಮಗೆ ಫ್ಯಾಮಿಲಿ ಅದು ಯಾರಿಲ್ಲ ಸರ್? ಮದುವೆ ಆಗಿ ಮದುವೆ ಆಗಿಲ್ಲ.
ಫ್ಯಾಮಿಲಿ ಮದುವೆ ಆಗಿಲ್ಲ ಸರ್, ಮದುವೆ ಆಗಿಲ್ಲ.
ಓಕೆ ಓಕೆ.
ನನ್ನ ತಾಯಿ ಮಾತ್ರ ಇರೋದು ಮನೆಯಲ್ಲಿ, ಮತ್ತೊಬ್ಬ ತಮ್ಮ ಇದ್ದಾನೆ, ಯಾವುದು ಸಹ ಬುದ್ಧಿಮಾಂದ್ಯ ಅವನು.
ಹ್ಮ್ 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 ಹ್ಮ್
ಹಾಗೆ ಮನೆಯಲ್ಲಿ ಸಹ ಯಾರೂ ಇಲ್ಲ ನಮಗೆ.
ಹ್ಮ್ ಹ್ಮ್
ನಾನು ಒಬ್ಬನೇ ದುಡಿಬೇಕು, ಮನೆಗೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಬಂದು ನಾನು ಬಂದಿಲ್ಲಿ ಸಾಧಾರಣ ಒಂದು ಹತ್ತು ಹದಿನೈದು ದಿವಸ ತೋಟಕ್ಕೆ ನೀರು ಹಾಕಿಲ್ಲ, ತೋಟ ಒಣಗ್ತಾ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ತೋಟಕ್ಕೆ ನೀರು ಇಡುವವರು ಯಾರೂ ಇಲ್ಲ ಅಲ್ಲಿ
ಹ್ಮ್ ಹ್ಮ್. ಎಲ್ಲಿ? ಹಾಂ, ನಿಮ್ಮ ನಿಮ್ಮೂರಲ್ಲಿ.
ನಮ್ಮೂರಲ್ಲಿ.
ಓಕೆ.
ಹೌದು,
ಹ್ಮ್. ಇದೆಲ್ಲ ಕಾರ್ಯಗಳನ್ನು ಮುಗಿಸ್ಕೊಂಡು ಹೋಗ್ಬೇಕು ಅಂತ ಇದ್ದೀರಾ ಸರ್ ಏನು?
ಮುಗಿ ಮುಗಿ ಹೌದು ಹೌದು ಮುಗಿದು ಹೋಗೋಕ್ಕಾಗಲ್ಲ. ಮತ್ತು ಅಡಿಗೆ ಅವ್ರು ಹೇಳಿದ್ರು, ಅಡಿಗೆ ನಾಡು ಮಾಡು, ನೀವೇ ಮಾಡು ಅಂತ ಹೇಳಿದ್ರು ಕಾರ್ಯಕ್ರಮಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಹೌದು, ಹಾಂ, ಸಣ್ಣ ಸಣ್ಣ ಅಡಿಗೆ ಮಾಡ್ತೀನಿ ನಾನು
ಓ, ನೀವು ಅಡುಗೆ ಭಟ್ರನ್ನು ಹೌದಾ? ಹಾಂ, ಅದಕ್ಕೆ. ಹ್ಮ್ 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 ಹ್ಮ್.
ಅಷ್ಟೇ.
Okay sir.